ಹೊಸ ಫ್ರೆಂಡ್ ಇದೆ, ಇನ್ಮೇಲೆ ಇದ್ರ ಮೇಲೆ ಮಲ್ಕೊಳ್ಳೋದು. ನಾನು ನಿನ್ನ ರೂಮಲ್ಲಿ ಮಲ್ಕೊಳ್ಳಲ್ಲ. ಇವಾಗ ಫಸ್ಟು ಫ್ರಿಡ್ಜ್ ತೆಗಿಯೋಣ ಅಂತ. ನೋಡಿ, ಫ್ರಿಡ್ಜಲ್ಲೆಲ್ಲ ಖಾಲಿ. ನೋಡಿ, ಮುದ್ದೆ ಊಟ ಕೊಟ್ಟು ಕಳಿಸಿದ್ದಾರೆ ನಮಗೆ ಆಂಟಿ ರಿಲೇಷನ್ನು. ಅದೇ ಆಂಟಿ ಮುಖ ಮಾತ್ರ ನೋಡಿ. 3 ವರ್ಷದಿಂದ ಈ ಮನೇಲಿ ಇದೀವಲ್ಲ, ಹಿಂಗಾಗ್ಬಿಟ್ಟಿದೆ. ಫಸ್ಟು
ಹೆಂಗಸ್ರಿಗಿಂತನೂ ಗಂಡಸ್ರೇ ವೇಸ್ಟು.
ಎಲ್ಲಾರು ಅಲ್ಲ,
ಯಾರು?
ನಮ್ಮ ಮನೆಯವರಂತೂ ವೇಸ್ಟ್ಗೂ ವೇಸ್ಟ್ ಗೈಸ್. ನಿನಗೆ ಚಂದ ಕಾಣಿಸ್ತಿದೆ ಮಂಗ್ನೆ ಇದು. Super. Hello, welcome back to our YouTube channel. ನಾನು ನಿಮ್ಮ ಪ್ರೀತಿಯ ಸೋನು. ಕ್ಯೂಸಿನ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಬೇಗ ಬೇಗ ಸಬ್ಸ್ಕ್ರೈಬ್, ಲೈಕ್, ಶೇರ್, ಕಮೆಂಟ್ ಎಲ್ಲ ಮಾಡಿ. ಇವತ್ತಿನ ವ್ಲಾಗ್ ಏನಂತ ಆಲ್ರೆಡಿ ತಮ್ಮಲ್ಲಿ ನೋಡಿರ್ತೀರ. ನೋಡಿ ಹೆಂಗಾಗ್ಬಿಟ್ಟಿದೆ ಮುಖ ಮುಖ. ಎಸ್, ತುಂಬ ಜನ ಕೇಳ್ತಾ ಇದ್ರಿ, ನೀವು ಏನು ಓದ್ತಿರೋದು, ಏನು ಓದ್ತಿರೋದು ಅಂತ ಹೇಳಿ. ನಾನು ಡಿಪ್ಲೊಮೊ ಮಾಡಿದ್ದೀನಿ. ಸೊ ಡಿಪ್ಲೊಮೊ ಮಾಡಿದ್ದೀನಿ ಅಂತ ನಿಮಗೆ ಪ್ರೂಫ್ ಸಮೇತ ಇವತ್ತು ತೋರಿಸ್ತೀನಿ ಗೈಸ್. TV, fridge ನಾನೇ ಫಿಟ್ ಮಾಡ್ತಾಯಿದ್ದೀನಿ. ನಾನೇ ಶಿಫ್ಟ್ ಮಾಡಿ ಫಿಟ್ ಮಾಡ್ತೀನಿ, ಕನೆಕ್ಷನ್ ಮಾಡ್ತೀನಿ. ಸೊ ಯಾ, ನೋಡೋಣ ಬನ್ನಿ, ಹೇಗೆ ಏನು ಎತ್ತ ಎಲ್ಲ. ಆಲ್ಮೋಸ್ಟ್ ಮನೆಯೆಲ್ಲ ಖಾಲಿ ಖಾಲಿ. ಆಂಟಿ ಎಲ್ಲಿಗೆ ಹೋದ್ರಪ್ಪ? ಕೀ ಎಲ್ಲಿಟ್ರಪ್ಪ? ಗೈಸ್, ಇವತ್ತು ಮನೆಗೆ ಏನೇನು ಬರ್ತಿದೆ ಗೊತ್ತಾ? ಅದಕ್ಕೆ ಬಾಲ್ಕನಿಗೆ ಹಾಕೋಕ್ಕೆ ಚೇರ್ಸ್ ಮತ್ತು ಟೀಪಾಯಿ, ಆಮೇಲೆ ಮ್ಯಾಟು ಮತ್ತು ಹ್ಯಾಂಗಿಂಗು, ಆಮೇಲೆ ಬೀನ್ ಬ್ಯಾಗು. ಕಾಲ್ ಬರ್ತಿದೆ, ಒಂದು ನಿಮಿಷ. ಸೊ ಇದೆಲ್ಲ ನಮ್ಮ ಮನೆಗೆ ಹೊಸದು ಬರ್ತಿದೆ ಗೈಸ್. ಸೊ ಯಾವುದು ಏನೇನು ಅಂತ ತೋರಿಸ್ತೀನಿ. ಓಕೆ, ಇವಾಗ ನಾವು ಇದ್ವಲ್ಲ ಆ ಮನೆಗೆ ಹೋಗಿ ಫ್ರಿಡ್ಜು ಮತ್ತು TV ತೊಗೊಂಬರೋಣ. ನನ್ನ ಪ್ರಕಾರ ಅದೆಲ್ಲ ಈಸಿಯಪ್ಪ. ನಾನು ಎಲೆಕ್ಟ್ರಿಷಿಯನ್, ನಾನು ಗೊತ್ತು, ಏಕೆಂದರೆ ನಾನು ಡಿಪ್ಲೊಮಾ ಸ್ಟೂಡೆಂಟ್ ಅಲ್ವಾ. ಇವಾಗ ಫಸ್ಟು ಫ್ರಿಡ್ಜ್ ತೆಗಿಯೋಣ ಅಂತ. ನೋಡಿ, ಫ್ರಿಡ್ಜಲ್ಲೆಲ್ಲ ಖಾಲಿ.
ಚಾಕ್ಲೇಟ್ಸ್ ಮ್ಯಾಕ್ಸ್ ಪ್ರೋಟೀನ್ ಐತೆ ಅಷ್ಟೇ. ಮತ್ತು ಇಲ್ಲಿ ಹಾಲಿದೆ, ಇವೆರಡು ಹಾಗೆ ಇರಲಿ ಅಂತೇಳಿ ಇವಾಗ ಹಂಗೆ ಶಿಫ್ಟ್ ಮಾಡ್ತಾಯಿದ್ದೀವಿ. ಇದು ಲಾಕರಲ್ಲಿ
ನನ್ಗೇನು ಗೊತ್ತಿಲ್ಲ ಕಾರು.
ಏನೂ ಗೊತ್ತಿಲ್ಲ ಬಿಡ್ರಿ ನಿಮಗೆ.
ನಾನು ಗೊತ್ತಿಲ್ಲ, ಅಲ್ಲೇ ಗೊತ್ತಿಲ್ಲ.
ಸ್ವಿಚ್ ಆಫ್ ಮಾಡಿ ಇಡಬೇಕು. ಅಯ್ಯೋ ಬನ್ನಿ ಆಯ್ತು,
ಬಂದ
ತಾಳಿ ಹಿಡ್ಕೊಳ್ಳಿ, ನಾನೇ ಹಾಕೊಂಬರ್ತೀನಿ, ನೀವೇನು ಎಳಿಬೇಡಿ.
ಹೇಳ್ಕಬ್ಬ. ಇನ್ನೂ ಎಷ್ಟು ಕೆಲಸಗಳವೆ.
ಏ ನಾನೇನಾದ್ರು ನಾಟಕ ಮಾಡ್ತಾ ಇದ್ದೀನಿ ಇಲ್ಲಿ? ಎಷ್ಟು ಕೆಲಸ ಮಾಡ್ತಾ ಇದ್ದೀನಿ ಮತ್ತೆ?
ಅಲ್ಲ ಕಣ್ಮಗ, ಇವು ಎತ್ತರ ಎತ್ತಾರೆ ಅನ್ಕಂದು
ಹುಡುಗರ್ ಥರ ಎತ್ತಾ ಇದ್ದೀನಿ ನೋಡ್ರಿ.
ಬರ್ತಾರೆ, ಅವು ಎತ್ತಾನೆ ಎತ್ತಾನೆ ಅನ್ಕಂದು 2 ಗಂಟೆ ಗಂಟೆ ಈಗ ಎತ್ತಿಸ್ಬೇಕು.
ಯಾವ ನನ್ನ ಮಗುನು ನಂಬಾರ್ದಪ್ಪ.
ಕೂತ್ಕೋ, ಮಾಡೋ ಕೆಲಸ ನಮ್ಮ ಕೆಲಸ ನಾವೇ ಮಾಡ್ಬೇಕು.
ವೇಸ್ಟ್ ನನ್ನ ಪ್ರಕಾರ ಬಾಯ್ಸ್ ಜವಾಬ್ದಾರಿ ಇಲ್ದಾರ
ಹೆಂಗ್ಸ್ರಿಗಿಂತನೂ ಗಂಡಸ್ರೇ ವೇಸ್ಟು.
ಎಲ್ಲಾರು ಅಲ್ಲ, ಅದ್ರಲ್ಲೂ ನಮ್ಮ ಮನೆಯವ್ರಂತೂ ವೇಸ್ಟ್ಗೂ ವೇಸ್ಟ್ ಗೈಸ್.
ಯಾರೋ ಹತ್ತಕ್ಕೊಬ್ರು.
ಸೀರಿಯಸ್ಲಿ ಹೆಂಗ್ BP rice ಆಗ್ತೈತೆ ಗೊತ್ತಾ ನನಗೆ ಇವಾಗ. ಇದು ಏನೊಂದು 1,000 ರೂಪಾಯಿ ಕೊಟ್ರೆ ಹುಡುಗರು ಬರ್ತಾರೆ, ಇಲ್ಲ ಅಂತ ಹೇಳ್ತಿಲ್ಲ. ನಮ್ಮ ಅಪಾರ್ಟ್ಮೆಂಟಲ್ಲಿ ವರ್ಕರ್ಸ್ ಇಲ್ವಂತೆ, ಅದೇ ನಮಗೆ ಗೊತ್ತಾಗ್ತಿಲ್ಲ. ತಲೆ ಕೆಟ್ಟಿ ಕೆರೆ ಹಿಡಿತೈತೆ ನನಗೆ. ಆಫ್ ಮಾಡ್ರಿ ಸಾಕು.
ಹ್ಞೂ
ನೋಡಿ, 3 ವರ್ಷದಿಂದ ಈ ಮನೇಲಿ ಇದೀವಲ್ಲ, ಹಿಂಗಾಗ್ಬಿಟ್ಟಿದೆ. ಫಸ್ಟು ಇದನ್ನ ತೆಗಿಬೇಕು. ಯವ್ವಾ, ಹಿಂಗಾಗಿದೆ ನೋಡ್ರಿ. ಹಾರ್ಡ್ ವಾಟರ್ ಅಲ್ವಾ, ಅದಕ್ಕೆ.
ಹ್ಞೂ ಎಲ್ಲ ಕಟ್ಕೊಬಿಟ್ಟೈತೆ.
ಅದಾದ್ಮೇಲೆ ಹಿಂದೆ ಇದನ್ನ ತೆಗಿಬೇಕು, ಇದನ್ನ ಇಲ್ಲಿ ಇಡಬೇಕು. ಮತ್ತೆ ಇಲ್ಲಿ ನೀರು ಹೋಗುತ್ತಲ್ಲ, ಯಪ್ಪಾ ಇದು ಎಷ್ಟು ಗಲೀಜಾಗೈತೆ ನೋಡ್ರಿ. ಸೊ ಕ್ಲೀನ್ ಮಾಡ್ಬೇಕಿದ್ನ. ಯಾರು ಮಾಡ್ತಾರೆ? ನೀವೇನ್ ನೋಡ್ಕೊಂಡು ನಿಂತಿದ್ದೀರಲ್ಲ ಆಂಟಿ.
ಮಾಡ್ತಾ ಇದೆಯಲ್ಲ ಮಾಡು.
ಸಾಕಿಷ್ಟು ಬಿಡಿ, ಇದು ಅಗ್ಗಿ ಕಟ್ಟಣ ಅಲ್ವಾ.
ಹ್ಞೂ
ಸೊ ಇಷ್ಟು ಇದನ್ನೊಂದು ಬಿಚ್ಚಕ್ಕಾಗಲ್ಲ, ಅಂದ್ರೆ ಬಿಚ್ಚಬೇಕು ಅಂದ್ರೆ ಇದು ಬೇಕು, ಸ್ವಾನರು ಅದು ಎಲ್ಲ ಇದು ಬಿಚ್ಚಕ್ಕಾಗಲ್ಲ ಗೈಸ್. ನಾನು ಡಿಪ್ಲೊಮಾ ಹುಡುಗಿ ಪಕ್ಕ ಬಿಚ್ಚಿಬಿಡ್ತಿದ್ದೆ. ಇದು ಟ್ರೈ ಮಾಡ್ತಾಯಿದ್ದೀನಿ, ಬಟ್ ಇದ್ರಲ್ಲಿ ಆಗ್ತಾ ಇಲ್ಲ, ಏನು ಮಾಡೋಕ್ಕಾಗಲ್ಲ. ಸೊ ಇದು ಎಕ್ಸ್ಟ್ರಾ ಬರುತ್ತೆ, ಇದು ಅದೊಂದು ತಗೊಬೇಕಷ್ಟೇ. ಇವಾಗ ಇದನ್ನ ಎತ್ಕೊಂಡು ಹೋಗ್ಬೇಕು ಮ್ಯಾಕೆ.
ನೋಡಿ, ನಮ್ಮಂಥವ್ರು ಹುಟ್ಟಬೇಕು. ಗಂಡು ಮಕ್ಕಳು ಇಲ್ಲ ಅನ್ನೋ ಕೊರ್ಗನ್ನೆಲ್ಲ ನೀಗಿಸ್ಬಿಡ್ತೀವಿ ನಾವು, ಅಲ್ಲಂಟಿ?
ಹ್ಞೂ, ವೇಸ್ಟ್.
ಯಾರು?
ಗಂಡು ಮಕ್ಕಳು, ಹೆಣ್ಮಕ್ಳು ಬೆಸ್ಟ್.
ಪಾಪ ಒಬ್ಬೊಬ್ರು ಇರ್ತಾರೆ ಆಂಟಿ, ಗಂಡು ಮಕ್ಳು ಎಷ್ಟು ಹೆಲ್ಪ್ ಮಾಡ್ತಾರೆ.
ಹಾಂ, ಮಾಡ್ತಾವ್ರಲ್ಲ ಇಲ್ಲಿ ಎಲ್ಪ.
ಯವ್ವಾ, ಶಿಫ್ಟ್ ಮಾಡಬೇಕು ಇವಾಗ ಒಂಚೂರು, ನೀವು ಹೆಲ್ಪ್ ಮಾಡಬೇಕು ಆಂಟಿ.
ಇಲ್ಲ ಇದೆ. ಯಾರು ಎಲ್ಲಿ? ಬಾಯ್ಸು. ಯಾವ ಬಾಯ್ಸು? ಚಿಕ್ಕ ಹುಡುಗರು.
ಕಾಲ್ ಮಾಡಿ.
ಪೈಪ್ ಬಂದಿಲ್ಲ ಅಲ್ವಾ?
ಪೈಪ್ ಗೊತ್ತಿಲ್ಲ ಸರ್ ನನಗೆ. ಒಟ್ಟಲ್ಲಿ ನಾಳೆ ಬಂದು ಅವರು ಫಿಟ್ ಮಾಡ್ತಾರೆ ಅಂತ ಹೇಳಿದ್ರು ಅಷ್ಟೆ. ಏನಪ್ಪ, ನೀವು ಮಂಚ ಫಿಟ್ ಮಾಡ್ತಾ ಇದ್ದೀರಾ, ಏನು ಮಾಡ್ತಾ ಇದ್ದೀರಾ ಇಲ್ಲಿ?
ಅಯ್ಯೋ,
ಆ?
ನಾವು ಬಟ್ಟೆ ತಕೊಂಡು.
ಫಸ್ಟ್ ಅಣ್ಣ, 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 ಪ್ಯಾರೆಟ್ ಕಲರ್ ಶರ್ಟ್ ಹಾಕಿರೋ ಅಣ್ಣ, ನೀವು ಮುಖ ತೆಗೀರಿ. ನಿಮ್ಮ ಮುಖ ತೆಗ್ದು ಇಲ್ಲಿ ಬ್ಯಾನರ್ ಹಾಕ್ಸಲ್ಲ.
ಅಪ್ಪ, ಸುಮ್ಮನೆ ಗೊತ್ತಿರೋರಲ್ಲ ಅವರೇ.
ಇಲ್ಲ.
ಇಷ್ಟೇ, ಇನ್ನೊಂಚೂರು ಕೆಳಗಡೆ ಬರಲ್ವಾ?
ಹಾಂ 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 ಸ್ಟ್ಯಾಂಡರ್ಡ್ ಐತೆ ಮೇಡಮ್.
ಇಷ್ಟೇನಾ?
ಹಾಂ, ಅಷ್ಟೇ.
ಓಕೆ, ಇದು ಇಷ್ಟೇ ಫಿಟ್ ಮಾಡಿ.
ಅಲ್ಲ, ಗ್ಯಾಪ್ ನೋಡಿ, ಆ ಕಡೆ ಈ ಕಡೆ ಕರೆಕ್ಟ್ ಆಗಿದೆಯಾ?
ನೋಡಿ ಸರ್, ನಿಮಗೆ ಗೊತ್ತಾಗುತ್ತೆ.
ಅಲ್ಲಲ್ಲ, ಗೊತ್ತಾಯ್ತು, ಒಂದು ಮೊಟ್ಟೆ ಕಟ್ಟಾಗಬೇಕಾಗುತ್ತೆ.
I think Perfect ಅನಿಸುತ್ತೆ.
ಹೌದಾ?
ಅಲ್ಲಿ ಮೇಲೆ ಏನೋ ಮಾರ್ಕ್ ಇದೆ, ಅದೇನು?
ಅದು ಎಕ್ಸ್ಟ್ರಾ ಕಟ್ಟಾಗ್ಬೇಕು ಬಿಡಿ ಅದು.
ಹೌದಾ?
ಈ ಹೊಲಿಗೆ ಅಡ್ಜಸ್ಟ್ ಮಾಡೋಕ್ಕಾಗಲ್ಲ, ಎಕ್ಸ್ಟ್ರಾ ಕಟ್ಟಾಗಬೇಕಾಗುತ್ತೆ.
ಓಕೆ, ಟ್ರೈ ಮಾಡಿ ನೋಡಿ.
ಹಾಂ, ಇಲ್ಲ ಮೇಡಮ್, ಅದು ಜಾಸ್ತಿ ಬರುತ್ತೆ.
ಓಕೆ.
ಕಟ್ಟಾಗಬೇಕಾಗುತ್ತೆ.
ಹ್ಞೂ.
ಅವ್ರಿಗೆ ಹೇಳ್ಬಿಡಿ.
ಹ್ಞೂ, ನೀವೇ ಹೇಳ್ಬಿಡಿ ಸರ್, ನಾವೇ ಹೇಳೋದು. ನೋಡಿ, ಅರ್ಧಕ್ಕೆ ನಿಲ್ಸಿ ಹೋಗಿದ್ದಾರೆ ಮಂಚ. ಕರ್ಮ ಇವರು. ಉಲ್ಟಾ ಹಾಕೋರೋ ಏನು ಮಾಡೋರೋ ಒಂದು ಗೊತ್ತಾಗ್ತಾ ಇಲ್ವಲ್ಲಪ್ಪ ನನಗಂತೂ. I think ಇದು ಆನ್ ಆಫ್ ಅನಿಸುತ್ತೆ. ಇದು on and off. 1 2 3 4. ಏನು ಹೊಸ ಚಿನ್ಮೆ ಇದು. ಎಷ್ಟು?
ಅವ್ರು ಏನೂ ಹೇಳಿಲ್ಲ, ಟೆನೆಂಟ್ ಇರ್ತಾರೆ, ಮಾಡ್ಕೊಳ್ಳಿ ಅಂತ ಹೇಳಿದ್ದಾರೆ.
ಓಕೆ, ಹೆಂಗೋ ಮಾಡಿ, ಬಟ್ ಅವ್ರಿಗೆ ಹೇಳಿ ಅಷ್ಟೇ ಆಮೇಲೆ.
ಹಾಂ, ಸರಿ ಮೇಡಮ್.
ಕ್ರಾಸ ಬಂದ್ಬಿಡುತ್ತೆ ಪೈಪು.
ಮತ್ತೆ ಏನು ಮಾಡೋದು ಇವಾಗ?
ಇದು ಕಟ್ ಮಾಡಿಸಿ, ಇದು ಕಟ್ ಮಾಡಿಸ್ಬೇಕಾಗುತ್ತೆ.
ಕಟ್ ಮಾಡಿಸ್ಬೇಕಾಗುತ್ತಾ?
ಹಾಂ.
ಅದು ಕ್ರಾಸಾಗಿ ಬಂದರೆ ಏನು ಪ್ರಾಬ್ಲಮ್ ಇಲ್ಲ ಅಲ್ವಾ ಇದು ಪೈಪುದು?
ಪೈಪ್ ಕ್ರಾಸ ಬಂದ್ರೆ ಏನಾಗಲ್ಲ, ಫಿಟ್ಟಿಂಗ್ ಮಾಡೋಕ್ಕಾಗಲ್ವಲ್ಲ, ಫಿಟ್ಟಿಂಗ್ ಮಾಡೋಕ್ಕಾಗಲ್ಲ. ಮತ್ತು ಅದು ಮೇಲ್ಗಡೆ ಕಟ್ಟಾಗ್ಬೇಕದು.
ನೋಡಿ, ಮುದ್ದೆ ಊಟ ಕೊಟ್ಟು ಕಳಿಸಿದ್ದಾರೆ ನಮಗೆ ಆಂಟಿ ರಿಲೇಷನ್ನು. ಅದೇ ಆಂಟಿ ಮುಖ ಮಾತ್ರ ತೋರಿಸಲ್ಲ, ಕೈ ನೋಡಿ, ಆಂಟಿ ಕೈ ನೋಡಿ.
ಹ್ಞೂ, ಯಾಲೆ ಹಾಕ್ಬಿಟ್ಟಿದ್ದೆಲ್ಲ ನೀನು.
ಸಖತ್ತಾಗಿ ಮಾಡ್ಕಳ್ಸವ್ರೆ ಇಲ್ಲೆಲ್ಲ ಫುಲ್ಲು ಶಿಫ್ಟ್ ಅಲ್ವಾ, ಅದಕ್ಕೆ.
ಕಳ್ಸುವಾಗ.
ನಿಮ್ಮ ಬ್ಯಾಗ್ ಹಾಲು ಉಚ್ಬೇಕಾದ್ರೆ ಹೋಗಿ ನೋಡಿ, ನಿಮ್ಮ ಫೋಟೋ ಹಾಕಲಿಲ್ಲ ನಾನು, ನಿಮ್ಮ ಬ್ಯಾಕಿಂದ ಅಷ್ಟೇ. ಏನು ದೊಡ್ಡ ಫಿಗರ್ ನೀವು ಕಂಡಿಡ್ಬಿಡ್ತಾರೆ ನಿಮ್ಮ. ಸೂಪರ್ ಆಗಿದೆ ಐಸ್, ಬಟ್ ಸ್ವಲ್ಪ ಖಾರ. ನಾನು ಮಂಡ್ಯ ಹುಡುಗಿ, ಬಟ್ ನನ್ನ ಫ್ರೆಂಡ್ಸೆಲ್ಲ ಹೇಳ್ತಾರೆ ನೀನು ಮಂಡ್ಯ ಒಳ ಅನ್ನೋದೇ ಡೌಟು, ನೀನು ಖಾರನೇ ತಿನ್ನಲ್ಲ ಅಂತ. ನಂಗೆ ಈ ಹಿಂಗೆ ಅವಾಗಿನ ಅಷ್ಟೇ ಖಾರ ಅಂದರೆ ಜಾಸ್ತಿ ಆಗಲ್ಲ. ನುಗ್ಗೆ ಸೊಪ್ಪು, ಹುಳಿಕಾಳು.
ಹುಳಿಕಾಳು ಇಲ್ಲೇ ಬಪ್ಪ.
ಊಟ ಮಾಡ್ತಾ ಇದ್ದೀವಿ, ಏನು ಹೇಳು? ಗೈಸ್, ನಮ್ಮ ಮನೆಗೆ ಹೊಸ ಬೀನ್ ಬ್ಯಾಗ್, ಹೊಸ ಹ್ಯಾಂಗರ್ ಎಲ್ಲ ತರಿಸಿದ್ದೀವಿ. ಮತ್ತು ಬಾಲ್ಕನಿಗೆ ಹಾಕೋಕ್ಕೆ ಅಂತ ಹೇಳಿ ಈ ಒಂದು ಚೇರ್ನ ಕೂಡ ತರಿಸಿದ್ದೀವಿ. 2 ಚೇರು ಮತ್ತು ಒಂದು ಟೀಪಾಯಿ. ಏನಾದರೂ ಬೇಜಾರಾದಾಗ ಪಾರ್ಟಿ ಮಾಡೋದು ಅಥವಾ ಏನೋ ಚೆನ್ನಾಗಿರಲಿ ಅಂತ. ಇದು ಕುಶನ್ ಬಂದ್ಬಿಟ್ಟು ಹ್ಯಾಂಗು, ಅದು ಒಳಗಡೆ ಹಾಕೋಕ್ಕೆ ಅಂತ ಹೇಳಿ ಚೆನ್ನಾಗಿದೆ ಅಲ್ಲ. ಇದು ಟೀಪಾಯಿ ಮೇಲೆ, ಅದಕ್ಕೆ ಗ್ಲಾಸ್ ಕೂಡ ಬರುತ್ತೆ. ನಾನು ನಿಮಗೆ ನಾಳೆ ಫುಲ್ಲು ನೀಟಾಗಿ ತೋರಿಸ್ತೀನಿ ಯಾವುದು ಏನೇನು ಅಂತ ಎಲ್ಲ ಹೇಳಿ. ಓಕೆ, ಇವಾಗ ಫಸ್ಟು ಹ್ಯಾಂಗ್. ಗೈಸ್ ನೋಡಿ, ನಮ್ಮ ಮನೆಗೆ ಏನು ಬಂದಿದೆ ಅಂತ. ನಿನಗೆ ಚಂದ ಕಾಣಿಸ್ತಿದೆ ಮಂಗ್ನೆ ಇದು. ಸೂಪರ್, ನಿಂದೆ ಇದು ಮಂಗ್ನೆ. ಓಕೆ ಕಿಯಾ, ನಿಂದು ಸೋ ಪ್ರೀತಿ. ಆಂಟಿ ಎಷ್ಟು ಚೆನ್ನಾಗಿ ಆಟ ಆಡ್ತಿದ್ದಾನೆ ನೋಡಿ. ಛೆ, ಅಲ್ಲೇ ಮಲ್ಕೊಳ್ಳಿ ಬಿಡಿ ಆಂಟಿ ಅವ್ನು ಡೈಲಿ. ಕಿಯಾ, ಓನೆ ಮಗ್ನೆ, ಓನೆ ಬಂಗಾರಿ, ಚೆನ್ನಾಗಿ ಹೊಡ್ಸ್ಕೊಂಡಲ್ಲ ಇವತ್ತು. ಗೈಸ್ ನೋಡಿ, ಮನೆಗೆ ಹೊಸ ಏನೇನೋ ಬಂದಿದೆ, ನೀಟಾಗಿ ತೋರಿಸ್ತೀನಿ ಬಿಡಿ ನೆಕ್ಸ್ಟ್ ಟೈಮ್. ಓಕೆ ಗೈಸ್, ಚೆನ್ನಾಗಿದ್ಯಾ? ಹೊಸ ಫ್ರೆಂಡ್ ಇದೆ. ಇನ್ಮೇಲೆ ಇದ್ರ ಮೇಲೆ ಮಲ್ಕೊಳ್ಳೋದು. ನಾನು ನನ್ನ ರೂಮಲ್ಲಿ ಮಲ್ಕೊಳ್ಳಲ್ಲ. ಕಲರ್ ಕಾಂಬಿನೇಷನ್ ಚೆನ್ನಾಗಿದೆಯಾ? ಬ್ರೌನ್, ರೆಡ್, ವೈಟ್ ಮತ್ತು ಬೀನ್ ಬ್ಯಾಗ್ ಕೂಡ ತೊಗೊಂಡಿದ್ದೀನಿ ಅಲ್ಲಿ, ಬೀನ್ ಬ್ಯಾಗ್. ಬಟ್ ಅದೆಲ್ಲ ನಾಳೆ ತೋರಿಸ್ತೀನಿ. ಸೊ ಇದು ಇವತ್ತಿನ ವ್ಲಾಗ್. ಇನ್ನು ಮನೆ ಮೆಸ್ಸಿ ಮೆಸ್ಸಿ ಆಗಿದೆ. ಮೈಂಡು ಫ್ರೀ ಆಗಬೇಕು, ಕೆಲಸ ಜಾಸ್ತಿ ಆಗಬೇಕು. ಆಂಟಿ ಫುಲ್ ಇವತ್ತು ಸ್ಲೋ ಆಗಿದ್ದಾರೆ, ಫುಲ್ ಸೋಂಬೇರಿ ಆಂಟಿ. ನಿನ್ನೆ ಮಧ್ಯಾಹ್ನ ಅಡುಗೆ ಮಾಡಿಲ್ಲ, ನೈಟ್ ಅಡುಗೆ ಮಾಡಿಲ್ಲ, ಬೆಳಿಗ್ಗೆ ಅಡುಗೆ ಮಾಡಿಲ್ಲ, ಮಧ್ಯಾಹ್ನ ಮಾಡಿಲ್ಲ. ಇವಾಗ ಮಾಡಿ ಆಂಟಿ ಫಿಶ್ ತಗೊಬಂದು ಕೊಡ್ತೀನಿ ಅಂದರೆ ನನ್ನ ಕೈಲಾಗಲ್ಲ ಅಂತ ಹೇಳ್ತವ್ರೆ. ಏನು ಆಂಟಿ, ಮಾಡಲ್ವಾ? ಆಂಟಿದ ವಾಯ್ಸ್ ಅಷ್ಟೇ, ಸುಸ್ತಾಗ್ಬಿಟ್ಟವ್ರಂತೆ. ಇನ್ನು ಆಕ್ವಾಗಾರ್ಡ್ ಫಿಟ್ ಮಾಡ್ತವ್ರೆ. ಕುಡಿಯೋಕೆ ನೀರಿಲ್ಲ ಗೈಸ್. ಇಷ್ಟು ಏನು ಮಾಡೋಕ್ಕಾಗಲ್ಲ. ನನಗೆ ಸುಸ್ತಾಗಿ ಬೆಂಡಾಗಿ ಸುಸ್ತು ಸೋತು ಹೋಗಿದ್ದೀನಿ. ಇವತ್ತು ಜಾಸ್ತಿ ವಿಡಿಯೋ ಮಾಡೋಕ್ಕಾಗಿಲ್ಲ, ತುಂಬ ಅಂದರೆ ತುಂಬ ಟಯರ್ಡ್ ಆಗಿಬಿಟ್ಟಿದ್ದೀನಿ. I hope ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ಹೇಳ್ತಾ ಟಾಟಾ, ಬಾಯ್ ಬಾಯ್, ನಾಳೆ ಸಿಗ್ತೀನಿ. Love you.